ಹಾಯ್ ಗುರು, ನಮಸ್ಕಾರ. Welcome to my YouTube channel. Team India batting line up ದಿನದಿಂದ ದಿನಕ್ಕೆ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಕೊಡ್ತಿರೋದು. ಹಾಗಾದ್ರೆ ನಿನ್ನೆ ನಡೆದಿರೋ ಮ್ಯಾಚ್ ನೋಡೋದಾದ್ರೆ, ಫಸ್ಟ್ ಇನ್ನಿಂಗ್ಸ್ ಅಲ್ಲಿ newzeland ನೂರ ಐವತ್ಮೂರು ರನ್ಗೆ ಒಂಬತ್ತು ವಿಕೆಟ್ ಕಳ್ಕೊಂತಾರೆ. ಹಾರ್ದಿಕ್ ಪಾಂಡ್ಯಗೆ ಎರಡು ವಿಕೆಟ್, ರವಿ ಬಿಷ್ಣೋಯ್ಗೆ ಎರಡು ವಿಕೆಟ್, ಹಾಗೆ ಬೂಮ್ರಾಗೆ ಮೂರು ವಿಕೆಟ್ ಬೀಳ್ತವೆ. ಔಟ್ಸ್ಟ್ಯಾಂಡಿಂಗ್ ಬೌಲಿಂಗ್ ಪರ್ಫಾರ್ಮೆನ್ಸ್ ಇವ್ರು ಕೊಟ್ಟಿರೋದು ಮೂವರು. ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಬಂದ್ಬಿಟ್ಟು team India ಚೇಸಿಂಗ್ ನಲ್ಲಿ ಸಂಜು ಸ್ಯಾಮ್ಸನ್ ಫಸ್ಟ್ ವಿಕೆಟ್ ಕಳ್ಕೊಂತಾರೆ ಡಕ್ಔಟ್ಗೆ. ಅಭಿಷೇಕ್ ಶರ್ಮಂದ್ ಏನ್ ಬ್ಯಾಟಿಂಗ್ ಗುರು! ಇಪ್ಪತ್ತು ಬಾಲಿಗೆ ಅರವತ್ತೆಂಟು ರನ್ ಹೊಡೆದಿರೋದು, ಹಾಗೆ ಹದಿನಾಲ್ಕು ಬಾಲಿಗೆ ಫಿಫ್ಟಿ ಹೊಡೆದಿರೋದು. yuvraj singh ದಾಖಲೆ ಮುರಿಯಕ್ಕಾಗಿಲ್ಲ ಇನ್ನು. yuvraj singh ಹನ್ನೆರಡು ಬಾಲಿಗೆ ಐವತ್ತು ರನ್ ಹೊಡೆದಿದ್ದ. ಇವಾಗ yuvraj singh ಶಿಷ್ಯನೇ abhishek sharma ಹದಿನಾಲ್ಕು ಬಾಲಿಗೆ ಐವತ್ತು ರನ್ ಹೊಡೆದಿರೋದು. ಇದರ ಜೊತೆಗೆ ಏಳು ಬೌಂಡ್ರಿ ಮತ್ತು ಐದು ಸಿಕ್ಸ್ ಹೊಡೆದಿರೋದು. ನೆಕ್ಸ್ಟ್ ಬ್ಯಾಟ್ಸ್ಮನ್ ಬಂದ್ಬಿಟ್ಟು ಸೂರ್ಯಕುಮಾರ್ ಯಾದವ್. ಸೂರ್ಯಕುಮಾರ್ ಯಾದವ್ ಕೂಡ ಔಟ್ಸ್ಟ್ಯಾಂಡಿಂಗ್ ಬ್ಯಾಟಿಂಗ್ ಆಡ್ತಿರೋದು. ಸೂರ್ಯಕುಮಾರ್ ಯಾದವ್ ಕೂಡ ಇಪ್ಪತ್ತಾರು ಬಾಲಿಗೆ ಐವತ್ತೇಳು ರನ್ನ ಚಚ್ಚಿ ಬಿಸಾಕ್ಬಿಡ್ತಾರೆ. ಮೂರು ಸಿಕ್ಸ್ ಜೊತೆಗೆ ಆರು ಬೌಂಡ್ರಿ ಸಹ ಬಂದಿರ್ತವೆ ಇವ್ರ ಬ್ಯಾಟಿಂದ. ಇಶಾನ್ ಕಿಶನ್ ಬ್ಯಾಟಿಂಗ್ ಇಂದ ಕೂಡ ಹದಿಮೂರು ಬಾಲಿಗೆ ಇಪ್ಪತ್ತೆಂಟು ರನ್ ಬಂದಿರೋದು. ಎರಡು ಸಿಕ್ಸ್, ಮೂರು ಬೌಂಡ್ರಿ ಸಹ ಬಂದಿರ್ತವೆ. ಮುಂದಿನ ದಿನದಲ್ಲಿ team India ಮುನ್ನೂರು ರನ್ ಹೊಡೆದ್ರು ಸಹ ಚೇಸ್ ಮಾಡೋ ಚಾನ್ಸ್ ಇದೆ. ಯಾಕಂದ್ರೆ ಇವಾಗಲೇ ನೂರ ಐವತ್ಮೂರು ರನ್ನ ಹತ್ತು ಓವರಿಗೆ ಹೊಡೆದು ಬಿಸಾಕಿದ್ದಾರೆ. ಹತ್ತು ಓವರಿಗೆ, ಇಪ್ಪತ್ತು ಓವರಿಗೆ ಇನ್ನೂರಲ್ಲ ಮುನ್ನೂರು ರನ್ ಹೊಡೆದ್ರು ಚೇಸ್ ಮಾಡೋ ಕೆಪಾಸಿಟಿ ಟೀಮ್ ಇಂಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.